ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಮೆಂತ್ಯಕಾಳಿಂದೊಂದು ಮಜ್ಜಿಗೆದೊಂದು ಎರಡು ನೋಡ್ರಿ, 1.5 kg ತಂದಿದ್ದೀವಿ ಮೆಣಸಿನ್ಕಾಯಿವು. ಉದ್ದುದಕ್ಕಿದ್ದಾವೆ, ಖಾರ ಇದೆ. ಇದು ಖಾರ ಇಲ್ಲ ನಂಗೆಲ್ಲ, ಖಾರ ಇದೆ ರೀ. ಇದು 1.5 kg ಇದೆ. ಇದಕ್ಕೆ ಏನೇನಂದರೆ ನೋಡ್ರಿ, ಮಜ್ಜಿಗೆ ಮೆಣಸಿನ್ಕಾಯಿಗೆ ಜೀರಿಗೆ, ಉಪ್ಪು, ಮೊಸರು, ನಂದಿನಿ ಮೊಸರು ರೀ. 3/4 ಲೀಟ್ರು ಮೊಸರು, ಒಂದು ಅರ್ಧ 3/4 kgಗೆ 3/4 kg ಮೆಣಸಿನ್ಕಾಯಿಗೆ 3/4 ಲೀಟ್ರ್ ಮೊಸರು ಹಾಕ್ತಿದ್ದೀನಿ. ಇದು ಮೆಂತೆಕಾಳಿಂದ ನೋಡ್ರಿ, ಮೆಂತೆಕಾಳು, ಉಪ್ಪು, ನಿಂಬೆಹಣ್ಣು. ನಿಂಬೆಹಣ್ಣು 3-4 ಹಾಕ್ಬೇಕ್ರಿ. ನಿಂಬೆಹಣ್ಣು ಈ ಥರ ಜ್ಯೂಸ್ ಮಾಡಿ ಇಟ್ಟಿರ್ತೀನಲ್ರಿ, ಇದೇ ಹಾಕ್ತೀನಿ ನಾನು ಇವತ್ತು. ನಿಂಬೆಹಣ್ಣು ಅದೊಂದೇ ಇರೋದು, ಅದು ಕಟ್ ಮಾಡಿಬಿಟ್ಟು ಹಾಕಿ ಇದು ಪೌಡ್ರ್ ಮಾಡ್ಕೊತೀನಿ ರೀ. ಮೆಂತೆಕಾಳು ಬಿಸಿ ಮಾಡಿ, ಜೀರಿಗೆ ಬಿಸಿ ಮಾಡಿ ಪೌಡ್ರ್ ಮಾಡ್ಬೇಕ್ರಿ ಇವೆರಡು. ಇದು ಮೆಂತೆಕಾಳು ಬಿಸಿ ಮಾಡ್ಕೊತೀನಿ ರೀ. ಮೆಂತೆಕಾಳು ಮಜ್ಜಿಗೆ ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ ರೀ. ಸ್ವಲ್ಪ ಲೈಟಾಗಿ ಹುರಿದ್ರೆ ಸಾಕ್ರಿ, ಇದು ಬಿಸಿ ಮಾಡಿದ್ರೆ ಸಾಕು. ಜೀರಿಗೆನೂ ಬಿಸಿ ಮಾಡ್ತೀನಿ ರೀ. ಜೀರಿಗೆ ಹಾಕಿದರೆ ಹುಳ ಆಗುತ್ತಂತಾರೆ, ಏನಿಲ್ಲ ರೀ. ಕೊತ್ತಂಬರಿ ಕಾಳು ಹಾಕ್ಬೋದು. ಚೆನ್ನಾಗಿ ಇದು 3 ದಿನ ಇದು ಮಜ್ಜಿಗೆ ಮೆಣಸಿನ್ಕಾಯಿ ಬಿಟ್ಟು ಬಕ್ಕೀಟ ಒಳಗೆ ಬಿಟ್ಟು ಆಮೇಲೆ ಬಿಸಿಲಿಗೆ ಒಣ ಹಾಕ್ಬೇಕ್ರಿ. ಚೆನ್ನಾಗಿ ಒಣಗಿಸಿದ್ರೆ ಏನಾಗಲ್ಲ ನೋಡ್ರಿ. ಮಜ್ಜಿಗೆ, ಇದು ಮಜ್ಜಿಗೆ ಮೆಣಸಿನ್ಕಾಯಿಗೆ ಮಜ್ಜಿಗೆ ಮಾಡ್ತಾಯಿದ್ದೀನಿ. ನೀವು ಹಂಗೆ ಕಡಿಬೋದು ರೀ. ನಾನು ಮಜ್ಜಿಗೆ ಈ ಥರ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ ರೀ. ಕಟ್ ಮಾಡಿಲ್ಲ ಮಾಡಿದ್ದೀನಿ ರೀ. ಇವಾಗ ಮಜ್ಜಿಗೆ ಅದಕ್ಕೆ ಹಾಕ್ಬಿಟ್ಟು ಈ ಬಕೆಟ್ಗೆ ಹಾಕ್ಬಿಡ್ತೀನಿ ರೀ. ಸ್ಟೀಲಿನ ಬಾಕ್ಸ್ ಇಲ್ಲ ಪ್ಲಾಸ್ಟಿಕ್ ಬಕೆಟ್ಗೆ ಹಾಕ್ರಿ, ಸಿಲ್ವರ್ದು ಇದಕ್ಕೆ ಹಾಕ್ಬಿಡ್ರಿ, ಚೆನ್ನಾಗಾಗಲ್ಲ. ಉಪ್ಪನ್ನು ಹಾಕ್ಬಿಡ್ತೀನಿ ರೀ. ಪೌಡ್ರ್ ಮಾಡಿದ್ದೀನಿ ರೀ, ಮೆಂತ್ಯಕಾಳು ಪೌಡ್ರ್ ಮಾಡಿದ್ದೀನಿ. ಈ ಥರ ನೋಡಿರಿ, ಫುಲ್ಲು ಹಿಂಗೆ ಉದ್ದುದ್ದಕ್ಕೆ ಸೀಳ್ಕೊಬೇಕ್ರಿ. ಉದ್ದುದ್ದಕ್ಕೆ ಹೆಚ್ಕೊಂಡು ತುಂಬೇಕ್ರಿ.
ನೋಡ್ರಿ, ಇದು ಮಜ್ಜಿಗೆದಾಯಿತು. ಇವಾಗ ಎಷ್ಟು ಜೀರಿಗೆ ಪೌಡ್ರ್ ಹಾಕ್ತೀನಿ ರೀ. ಅವಾಗ ಉಪ್ಪು ಹಾಕಿದೆ. ಹೆಂಗೆ ಜೀರಿಗೆ ತುಂಬೋದು ಮೆಣಸಿನ್ಕಾಯಿಗಂದ್ರೂ ಹಾಕಿದ್ರಿ. ಹಂಗೂ ಆಗ್ಲಿದ್ರೆ ಹಂಗೆ ಹಂಗೆ ಹೆಚ್ಚು ಹಾಕ್ಬೋದು ರೀ. ಇದು 3 ದಿನ ಇದು ಮಜ್ಜಿಗೆದಲ್ಲೇ ಬಿಡ್ತೀನಿ ರೀ. 3 ದಿನ ಆಗಿದ್ಮೇಲೆ ಮೇಲ್ಗಡೆ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕಿ ಇನ್ನೊಂದು ಬಟ್ಟೆ ಅದ್ರ ಮೇಲೆ ಹಾಕ್ತೀನಿ ರೀ. ಧೂಳ ಏನು ಅಲ್ಲಿ ಸೊಳ್ಳೆ ನೊರ್ಜು ಅವು ಇವು ಇರ್ತಾವಲ್ರಿ, ಹಂಗಾಗಿ ಒಂದು ಬಟ್ಟೆ ಮುಚ್ತೀನಿ ರೀ, 2 ಬಟ್ಟೆ ಹಾಕ್ತೀನಿ. ಇವಾಗ ಮೆಂತ್ಯಕಾಳಿನ ನೋಡ್ರಿ, ಇದಕ್ಕೆ ಉಪ್ಪು ಹಾಕಂತೀನಿ ರೀ. ಇವಾಗ ಮೆಂತ್ಯಕಾಳಿಂದ ಮಾಡ್ತೀನಿ ರೀ. ಹಿಂಗೆ ಇದು ಮೆಂತ್ಯಕಾಳಿಗೆ ಉದ್ದುದ್ದಕ್ಕೆ ಇರ್ಬೇಕ್ರಿ, ತುಂಬ ಚೆನ್ನಾಗಿ. ಹಿಂಗೆ ಉದ್ದಕ್ಕೆ ಹೆಚ್ಚಬೇಕ್ರಿ. ಉದ್ದಕ್ಕೆ ಹೆಚ್ಚಿಬಿಟ್ಟು ಅದಕ್ಕೆ ತುಂಬೇಕ್ರಿ. ಮೆಣಸಿನ್ಕಾಯಿ ಈ ಥರ ಹೆಚ್ಚಿಬಿಟ್ಟು ಇದು ಮೆಂತ್ಯಕಾಳನ್ನ ಈ ಥರ ಎಲ್ಲ ಫುಲ್ಲು ಪ್ಯಾಕ್ ಮಾಡ್ಬೇಕು. ನಿಮಗೆ ಇಷ್ಟ ಆಗಿದೆ, ಮಜ್ಜಿಗೆದಾಗಿದೆ ಅಲ್ರಿ. ಇವಾಗ ಮೆಂತ್ಯಕಾಳಿಂದು ಇದಕ್ಕೆ ಒಂದೆರಡು ನಿಂಬೆಹಣ್ಣು ನೋಡ್ರಿ, ನಿಂಬೆಹಣ್ಣು ಹಿಂಡ್ಬಿಡ್ತೀನಿ. ಇದು ಗಟ್ಟಿ ಇದೆ ರೀ, ನಿಂಬೆಹಣ್ಣು ಹಿಂಡಿರೋದು ಐತಿ. ಅದು ಬಾಲ್ ಹೊಡೆದಂಗೆ ಓಡುತ್ತೆ ನೋಡ್ರಿ. ಬೀಜ ಇದ್ರೆ ಏನಾಗಲ್ರಿ, ಬೀಜ ತೆಗಿಬೋದು. ಈ ಥರ ಫುಲ್ಲು ನೀವು ಎಷ್ಟು ನಿಂಬೆಹಣ್ಣು ಹಾಕ್ತೀರಿ ನೋಡ್ರಿ ಅಷ್ಟು ಚೆನ್ನಾಗಿ. ನೋಡ್ರಿ, ಇದು ಇವಾಗ ಫುಲ್ಲು ಕಲಸಿ ಮೆಂತ್ಯಕಾಳಿನ ಮಜ್ಜಿಗೆ ಮೆಣಸಿನ್ಕಾಯಿ ಇವಾಗ ಇವತ್ತೆಲ್ಲ ಹಿಂಗೆ ಬಿಟ್ಟು ಒಂದು ತಟ್ಟೆ ಇದು ಪ್ಲೇಟ್ ಮುಚ್ಬೇಕ್ರಿ. ಮುಚ್ಚಿ ಬೆಳಗ್ಗೆ ಒಣಹಾಕ್ಬೇಕ್ರಿ ಇದು. ನೋಡ್ರಿ, ಮಜ್ಜಿಗೆ ಮೆಣಸಿನ್ಕಾಯಿ ಇವಾಗ ಬಿಸಿಲಿಗೆ ಹಾಕ್ಬಿಡ್ತೀನಿ ರೀ. ಇದು ಮಜ್ಜಿಗೆ ಚೆಲ್ಲಲ್ರಿ, ಮತ್ತೆ ಸಂಜೆ ತಂದು ಇದೇ ಮಜ್ಜಿಗೆಯಲ್ಲಿ ಮತ್ತೆ ಮೆಣಸಿನ್ಕಾಯಿ ಹಾಕ್ತೀನಿ ರೀ. ನೋಡ್ರಿ, ಇದೆಲ್ಲ ಸ್ವಲ್ಪ ಮಜ್ಜಿಗೆ ಮಜ್ಜಿಗೆ ಇರುತ್ತಲ್ರಿ, ಅಲ್ಲೆಲ್ಲ ಸ್ವಲ್ಪ ಬಸಿಬೇಕು. ಇದರಲ್ಲಿ ಜಾಲ್ರಿಯಲ್ಲಿ ಹಾಕಿದ್ದೀನಿ ರೀ. ಈ ಥರ ಜಾಲ್ರಿ ಇದ್ದರೆ ಹಾಕ್ಬೇಕ್ರಿ.
ಇದು ಮಜ್ಜಿಗೆ ಮೆಣಸಿನ್ಕಾಯಿ ನೋಡ್ರಿ, ಹಿಂಗೆ ಒಣಹಾಕಿದ್ದೀನಿ. ಇದು ಮೆಂತೆಕಾಳ್ದು, ಮೆಂತೆಕಾಳು ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ರೀ. ಇದು ಚೆನ್ನಾಗಿ ಒಣಗಬೇಕ್ರಿ. ಮಜ್ಜಿಗೆ ಮೆಣಸಿನ್ಕಾಯಿ ನೋಡ್ರಿ ರೆಡಿಯಾಗಿದೆ, ಒಣಗಿದೆ, ಬಾಕ್ಸಿಗೆ ತುಂಬಿಟ್ಟಿದ್ದೇನೆ ರೀ ಪ್ಯಾಕಿಂಗ್ ಮಾಡಿ. ಇದು ಮೆಂತೆಕಾಳಿನ ಮಜ್ಜಿಗೆ ಮೆಣಸಿನ್ಕಾಯಿ ರೀ, ಮೆಂತೆಕಾಳು ನಿಂಬೆಹಣ್ಣು. ಇದು ಫುಲ್ ಪ್ಯಾಕ್ ಮಾಡಿ ಈ ಥರ ಮುಚ್ಚಿಟ್ಬಿಡ್ತೀನಿ ರೀ ಒಂದು ವರ್ಷ ಗಂಟ್ಲೆ ಇದು. ಇವಾಗ ಇದು ಮಜ್ಜಿಗೆ ಮೆಣಸಿನ್ಕಾಯಿ ಕರಿತೀನಿ ರೀ. ಇದು ಮೆಂತೆಕಾಳು, ನಿಂಬೆಹಣ್ಣು, ಉಪ್ಪು ಅಷ್ಟೇ ಹಾಕಿರೋದ್ರಿ. ಫ್ರೈ ಮಾಡಿ ಮೆಂತೆಕಾಳನ್ನ. ಇದು ಮಜ್ಜಿಗೆ ಇದ್ರಿ. ಇದಕ್ಕೆ ಉಪ್ಪು, ಜೀರಿಗೆ, ಮೊಸರನ್ನ ಮಜ್ಜಿಗೆ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ನೋಡಿರಿ, ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಮಧ್ಯ ಕರ್ನಾಟಕ Daneshwari Kitchen channel. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ. ಇದು ಮೆಂತೆಕಾಳು, ಇದು ಮಜ್ಜಿಗೆ ಮೆಣಸಿನ್ಕಾಯಿ ರೀ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.